ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 13 ಕ್ಯಾಲೋರಿ ಡಯಟ್ ಹೇಗೆಲ್ಲ ಮಾಡಿದೆ, ಏನು ಡೇ ಫುಲ್ ಹೇಗೆಲ್ಲ ಹೋಯಿತು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಆ್ಯಂಡ್ ವೀವರ್ಸ್ ಒತ್ತಾಯದ ಮೇಲೆಗೆ ನಾನಂತೂ ಕಾಪಿ ಶೋಟ್ಸು ಚೇಂಜ್ ಮಾಡಿಬಿಟ್ಟಿದ್ದೀನಿ. ನನಗೆ ಒಂಥರ ಗಿಲ್ಟ್ ಫೀಲ್. ಏನು ಗೊತ್ತಾ, ಒಂದೊಂದು ಸಲ ಕಮೆಂಟಲ್ಲಿ ಹೇಳ್ಬಿಡ್ತೀರಲ್ವ, ನನಗೆ ಅವಾಗ ತುಂಬ ಬೇಜಾರಾಗುತ್ತೆ. ಯಾರೋ ಒಬ್ರು ಅಂತಾರೆ ಪಾಪ, ಎಲ್ಲರೂ ಆ ಥರ ನನ್ನನ್ನು ಇದು ಮಾಡಲ್ಲ. ಯಾಕಂತಂದರೆ ಎಲ್ಲರೂ ನಮ್ಮ ಥರನೇ ಇರ್ತಾರೆ, ಅರ್ಥ ಮಾಡ್ಕೊತಾರೆ ಅನ್ನೋದು ನನಗೆ ಗೊತ್ತಾಗುತ್ತೆ. ಬಟ್ ಯಾರೋ ಒಬ್ರು ಹಂಗೆ ಅಂತಾರಲ್ವ, ಅಯ್ಯೋ ಅವ್ರು ಹೇಳಿದ್ದಾರೆ ಚೇಂಜ್ ಮಾಡಿಬಿಡ್ಬೇಕು. ನಾನು ಹೋದಾಗೆಲ್ಲ ಆಚೆ ನೋಡಿದಾಗೆಲ್ಲ ಮರ್ತೋಗ್ತೀನಿ. ಮೊನ್ನೆ ಹೆಂಗೋ ಜ್ಞಾಪಕ ಇಟ್ಕೊಂಡು ಚೇಂಜ್ ಮಾಡಿದೆ. ನಿಧಾನವಾಗಿ ಒಂದೊಂದೇ ಒಂದೊಂದೇ ಚೇಂಜ್ ಮಾಡ್ಕೊಂಡು ಹೋಗೋಣ ಅಲ್ವಾ. ಇದ್ದಾಗ ಹಣ ಇದ್ದಾಗೆಲ್ಲ ಸ್ವಲ್ಪ ಎಲ್ಲನೂ ನನಗೂ ನೀಟಾಗಿ ಇದು ಮಾಡಬೇಕು, ನೀಟಾಗಿ ತೋರಿಸ್ಬೇಕು ಅನ್ನೋದು ಆಸೆ ಇರುತ್ತೆ. ಬಟ್ ನಮ್ಮ ಒಂದು ಪರಿಸ್ಥಿತಿನೂ ನಾವು ಅರ್ಥ ಮಾಡ್ಕೋಬೇಕಲ್ವಾ. ಕೆಲವೊಂದು ಸಲ ಮರ್ತೋಗ್ಬೋದು, ಕೆಲವೊಂದು ಸಲ ಅದಕ್ಕೆ ಇದೆಲ್ಲ ಸಿಂಪಲ್ಲು, ಕೆಲವೊಂದು ಹೇಳೋದು ಅಷ್ಟೇ. ಇನ್ನು ನಮ್ಮ ಮನೆಯವ್ರಿಗೋಸ್ಕರ ಎಗ್ ಆಮ್ಲೆಟ್ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ಚೆನ್ನಾಗಿ ನಿಮಗೇನಾದರೂ ಎಗ್ ಫ್ಲಫಿಯಾಗಿ ಬರಬೇಕು ಅಂತಂದರೆ ಇಲ್ಲಿ ನೋಡಿ ಎಷ್ಟು ಫ್ಲಫಿಯಾಗಿ ಬಂದಿದೆ ಅಂತ. ಚೆನ್ನಾಗಿ ಗಿಳ್ಕಬೇಕು ಅಂದರೆ ಅದರ ಎರಡು ಮೊಟ್ಟೆ ಹೊಡೆದಾಕ್ಕೊಬಿಡ್ತೀವಲ್ವ, ಆ ಸ್ಪೂನು ಅಥವಾ ಇಲ್ಲಾಂದರೆ ಮೊಟ್ಟೆ ಹೊಡೆಯೋಕ್ಕೆ ನಾವು ಚಾಕು ಯೂಸ್ ಮಾಡ್ತೀವಲ್ವ, ಸೊ ಅದನ್ನೇ ಅದರಲ್ಲಿ ಇದಕ್ಕೆ ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಆ ಥರ ಮಿಕ್ಸ್ ಮಾಡಿದ್ದೆ ಆದರೆ ಸೂಪರಾಗಿ ಬರುತ್ತೆ. ಇನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಜೀರಿಗೆ ವಾಟ್ರ್ ಕುಡಿದೆ. ಅದಾದಮೇಲೆ ಮೊಟ್ಟೆ ಸಾಂಬಾರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ಎಗ್ ಸಾಂಬಾರು ರೆಸಿಪಿ ನೀವು ನೋಡ್ತಾ ಇರಿ. ನಾನು ಇವತ್ತಿನ ಟಾಪಿಕ್ ನಿಮ್ಗೆ ಆಲ್ರೆಡಿ ತಮ್ನೈಲ್ ನೋಡಿ ಗೊತ್ತಾಗಿರುತ್ತೆ. ಏನಪ್ಪ ಅಂತಂದರೆ, ನಾವು ಚೀಟ್ ಮೀಲ್ಸ್ ಮಾಡಿದ್ದ ನಂತರ, ಅಂದರೆ ಚೀಟ್ ಮೀಲ್ಸ್ ಆದ ನೆಕ್ಸ್ಟ್ ಡೇ ಯಾವ ರೀತಿ ಡಯಟ್ ಮಾಡಬೇಕು, ಯಾವ ರೀತಿ ಡಯಟ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಅನ್ನೋದು ಸಿಗುತ್ತೆ, ಚೀಟ್ ಮೀಲ್ಸ್ ಮಾಡಿದ್ಮೇಲೆ ನಾವು ಹೇಗೆಲ್ಲ ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ತುಂಬಾ ಇಂಪಾರ್ಟೆಂಟ್ ಟಿಪ್ಸ್ ಎಲ್ಲ ಕೊಟ್ಟಿದ್ದೀನಿ. ಇದನ್ನು ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ಸೊ ನಿಮಗೋಸ್ಕರನೇ ಸಿಸ್ ಇದು. ಈ ಥರದ ಪ್ರಶ್ನೆ ಕೇಳಿದಾಗ ಅದು ಎಲ್ರಿಗೂ ಹೆಲ್ಪ್ ಆಗುತ್ತೆ. ಓಕೆ, ಸುಮಾರು ಜನ ಏನು ಅನ್ಕೊತೀರಾ, ಅಯ್ಯೋ ಚೀಟ್ ಮೀಲ್ಸ್ ಮಾಡಿಬಿಟ್ವಲ್ಲ, ಇವತ್ತು ಫುಲ್ ಡೇ ಚೀಟ್ ಮೀಲ್ಸ್ ಆಗೋಯ್ತಲ್ವಾ, ಅಯ್ಯೋ ಏನು ಮಾಡೋದು, ಬೇಜಾರು ಮಾಡ್ಕೋಬಾರ್ದು. ಅದು ನಾವು ಇಷ್ಟಪಟ್ಟು ತಿಂದ ಮೇಲೆ ಅದನ್ನು ಅದೇ ರೀತಿಯಾಗಿ ಆ್ಯಕ್ಸೆಪ್ಟ್ ಮಾಡ್ಕೋಬೇಕು. ನನಗೂ ಹೇಳ್ತೀನಿ, ಓಕೆ ತಿಂದ್ಬಿಟ್ಟೆ ಇವತ್ತು ತಿಂದ್ಬಿಟ್ಟೆ ಅಂತಂದ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಹೊತ್ತು ಯೋಚನೆ ಮಾಡ್ತೀನಿ, ಅಯ್ಯೋ ಬಿಡು ತಿಂದಿರೋದಾಗಿದೆ, ಹೆಚ್ಚಾದರೆ ಒಂದು 300-400 ಗ್ರಾಮ್ ಹೆಚ್ಚಾಗ್ಬೋದು, ಇಲ್ಲ ಅಷ್ಟೇ ವೆಯ್ಟ್ ಇರುತ್ತೆ ಅಂತ. ಸೊ ನಾನು ನಿನ್ನೆ ಮಾಡಿರೋ ಚೀಟ್ ಮೀಲ್ಸ್ಗೆ ಮಂಡೇ ಏನು ಬೆಳಗ್ಗೆ, ಅಂದರೆ ನಾನು ಬೆಳಗ್ಗೆ ನೋಡಿದ್ನಲ್ವ ವೆಯ್ಟು, ಎವ್ರಿ ಡೇ ನೋಡ್ತೀನಲ್ವ, ಮಂಡೇ ಏನು ವೆಯ್ಟ್ ಇದ್ನೋ ಸೇಮ್ ವೆಯ್ಟೇ ಇತ್ತು ನನಗೆ. ಯಾಕೆ ಅಂತಂದರೆ ನಾನು ಹೆಚ್ಚು ಆಗಿಲ್ಲ ಕಡಿಮೆನೂ ಆಗಿಲ್ಲ, ವೆಯ್ಟ್ ಅಂತೂ ಸೇಮ್ ವೆಯ್ಟು ಬ್ಯಾಲೆನ್ಸ್ ಆಗಿದೆ. ಓಕೆನಾ, ಎಷ್ಟಿದ್ದೆ ಅಂತ ಕೂಡ ಹೇಳಲ್ಲ, ಕ್ರಮೇಣ ಕಡಿಮೆ ಅಂತೂ ಆಗ್ತಾಯಿದ್ದೀನಿ ಸ್ನೇಹಿತರೆ. ನನ್ನ ಒಂದು ಡಯಟಲ್ಲಿ ಸೂಪರ್ ಸೂಪರ್ ರಿಸಲ್ಟ್ ಅಂತೂ ಸಿಗ್ತಾ ಇದೆ. ಈ ಸಂಡೇ ಪ್ರತಿಯೊಬ್ಬರು ಅಪ್ಡೇಟ್ ಮಾಡಬೇಕು, ಓಕೆನಾ? ಎಲ್ಲರೂ ಎಷ್ಟೆಷ್ಟು ಕಡಿಮೆ ಆಗಿದ್ದೀರಾ ಅಂತ. ಸೊ ನಾನು ಒಂದು ವೀಡಿಯೋ ಮಾಡ್ತೀನಿ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲರೂ ಎಷ್ಟು ಕೆಜಿ ಕಡಿಮೆ ಆಗಿದ್ದೀರಾ ಅಂತ ಅಂದ್ಬಿಟ್ಟು, ಸೊ ಅದನ್ನು ನೋಡಿ ಇನ್ನಷ್ಟು ಜನ ಇನ್ಸ್ಪೈರ್ ಆಗಿ ಡಯಟ್ ಸ್ಟಾರ್ಟ್ ಮಾಡಬೇಕು ಅನ್ನೋದೇ ನನ್ನ ಒಂದು ಹೋಪು. ಓಕೆ, ಇನ್ನು ನಾನು ಹೇಳ್ತಿದ್ನಲ್ವ, ಈಗ ನಿನ್ನೆ ನಾನು ಚೀಟ್ ಮೀಲ್ಸ್ ಮಾಡಿಬಿಟ್ಟೆ. ನಾನು ಹೇಗೆ ಬ್ಯಾಲೆನ್ಸ್ ಮಾಡಿಕೊಂಡೆ ಅಂತ ಹೇಳ್ತೀನಿ. ಬೆಳಗ್ಗೆ ನನಗೆ ಗೊತ್ತಿರುತ್ತೆ, ಫಸ್ಟ್ ಇವತ್ತೆಲ್ಲಾದರೂ ಫಂಕ್ಷನ್ಗೆ ಹೋಗ್ತಾಯಿದ್ದೀವಿ, ಇಲ್ಲಾಂದರೆ ಎಲ್ಲಾದರೂ ಹೊರಗಡೆ ಲಂಚ್ಗೆ ಹೋಗ್ತಾಯಿದ್ದೀವಿ, ಹೊರಗಡೆ ಎಲ್ಲಾದರೂ ತಿಂಡಿ ತಿನ್ನೋಕ್ಕೆ ಹೋಗ್ತಾಯಿದ್ದೀವಿ, ಎಲ್ಲಾದರೂ ಫಂಕ್ಷನ್ಸ್ಗೆ ಹೋಗ್ತಾಯಿದ್ದೀವಿ ಅಂದಾಗ ನಮಗೆ ಗೊತ್ತಾಗುತ್ತೆ ಹೆಂಗಿದ್ರು ನಾವಿವತ್ತು ಚೀಟ್ ಮೀಲ್ಸ್ ಮಾಡೇ ಮಾಡ್ತೀವಿ ಅಂತ. ಸೊ ನಾನು ಯಾವ ಥರ ಮಾಡಿದೆ ಅಂತಂದರೆ, ಬೆಳಗ್ಗೆಯಿಂದ ಏನೇನೂ ಕುಡ್ದಿಲ್ಲ ಸ್ನೇಹಿತರೆ. ಜೀರಿಗೆ ಕಷಾಯನೂ ಕುಡ್ದಿಲ್ಲ, ಅದಾದಮೇಲೆ ವೆಜಿಟೇಬಲ್ ಜ್ಯೂಸು ಕುಡ್ದಿಲ್ಲ. ನಮ್ಮ ಮನೆಯವ್ರು ಏನು ಪಾಯಸ ತಿಂದರೋ ಆ ಸ್ವಲ್ಪ ಪಾಯಸ ತಿಂದ್ಬಿಟ್ಟು ಹೋಗಿದ್ದು. ಅವ್ರಿಗೆ ಅಂಬಲಿ ಕೂಡ ಮಾಡಿದ್ದೆ, ಆ ಅಂಬಲಿ ಕೂಡ ನಾನು ಕುಡ್ದಿಲ್ಲ. ಯಾಕಂತಂದರೆ ನನಗೆ ಮಧ್ಯಾಹ್ನ ಫುಲ್ ಆ್ಯಂಡ್ ಫುಲ್ಲು ಆಗಿಬಿಡುತ್ತೆ, ಹಾಗಾಗಿ ನಾನು ತೊಗೋಬಾರ್ದು ಅಂತಂದ್ಬಿಟ್ಟು ಅಷ್ಟೇ. ಅದೇ ಹೇಳಿಲ್ವಾ, 2:30ಗೆ ನಾವು ಲಂಚಿಗೆ ಕೂತಿದ್ದು. ಆ ಕುತ್ಕೊಂಡಾಗ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವು ಆಗ್ಬಿಟ್ಟಿತ್ತು. ಫುಲ್ ಆ್ಯಂಡ್ ಫುಲ್ ಹೊಟ್ಟೆ ತುಂಬುವಷ್ಟು ಚೆನ್ನಾಗಿ ತಿಂದು ವಿತ್ ಒನ್ ಐಸ್ ಕ್ರೀಮ್ ಕೂಡ ತಿಂದಿದ್ದೀನಿ. ಐಸ್ ಕ್ರೀಮ್ ಹೇಳೋದು ಮರ್ತೋಗಿದ್ದೆ ನಿನ್ನೆ, ಒಂದು ಫುಲ್ ಐಸ್ ಕ್ರೀಮ್ ಕೂಡ ತಿಂದೆ ಸ್ನೇಹಿತರೆ. ಆ ತಿಂದಾಗ ನಾನೇನು ಮಾಡಿದೆ, ಇನ್ನು ಸಾಯಂಕಾಲದವರೆಗೂ ಏನೇನೂ ತೊಗೊಂಡಿಲ್ಲ ಸ್ನೇಹಿತರೆ. ಮನೆಗೆ ಬಂದ ಮೇಲೂ ಕೂಡ ಜಸ್ಟ್ ವಾಟರ್, ನೀರು ಕುಡ್ದಿರ್ಲಿಲ್ವಲ್ಲ ಅಷ್ಟೇ. ಬೆಳಗ್ಗೆ ನೀವು ನೋಡ್ದಂಗೆ ಎಳ್ನೀರು ಒಂದು ಕುಡ್ದಿದ್ದೆ. ಅದಾದಮೇಲೆ ಮಧ್ಯಾಹ್ನ ಏನು ಫುಡ್ಡು ತೋರಿಸಿದ್ದೆ ಅಷ್ಟು ಫುಡ್ಡನ್ನು ತಿಂದು ನಾನು ನೈಟ್ ಅನ್ನೋದನ್ನು ಊಟ ತೊಗೊಂಡಿಲ್ಲ. ನಿಮಗೆ ಅಷ್ಟು ತಿಂದು ಹೊಟ್ಟೆ ಹಶ್ವಾಯಿತು ಅಂದರೆ ನೀವೇನು ಮಾಡಬೇಕು, ಒಂದು ವೆಜಿಟೇಬಲ್ ಸಲಾಡನ್ನು ತೊಗೋಬೇಕು. ನೈಟ್ ಡಿನ್ನರ್ಗೆ ಲೈಟಾಗಿ ತೊಗೋಬೇಕು. ಒಂದು ವೆಜಿಟೇಬಲ್ ಸಲಾಡೋ, ಇಲ್ಲ ಅಂತಂದರೆ ರಾಗಿ ಅಂಬಲಿ ಒಂದಿದು ರಾಗಿ ಗಂಜಿ, ನಾನು ಅಂಬಲಿ ಮಾಡ್ತೀನಿ ಅಂತ ಡೈಲಿ ಅದೇ ಹೇಳ್ತಾಯಿದ್ದೀನಿ. ರಾಗಿ ಗಂಜಿನೋ ಇಲ್ಲ ಅಂತಂದರೆ ಸೂಪ್ಸು, ವೆಜಿಟೇಬಲ್ ಸೂಪ್ಸ್ ಗೊತ್ತಲ್ವ, ಏನೂ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಹಾಕಿ ಸ್ನೇಹಿತರೆ, ನಿಮ್ಗೆ ಯಾವ ಥರ ಸೂಪ್ ಬರಬೇಕೋ ಆ ಥರ. ತುಂಬ ಲೈಟ್ ಫುಡ್ಡು ತೊಗೊಂಡಾಗ ನಾವು ಇಡೀ ಡೇಗೆ ಅದು ಬ್ಯಾಲೆನ್ಸ್ ಆಗಿಬಿಡುತ್ತೆ ಸ್ನೇಹಿತರೆ. ಅಷ್ಟು ತಿಂದು ನಮ್ಗೆ ಹೊಟ್ಟೆ ಹಸಿವು ಆಯಿತು ಅಂದರೆ ಹೇಳ್ತಾ ಇರೋದು. ಸೊ ನನಗೆ ಯಾವುದೇ ರೀತಿಯಾದಂಥ ಹೊಟ್ಟೆ ಹಸಿವು ಅಂತೂ ಖಂಡಿತವಾಗ್ಲೂ ಆಗಲೇ ಇಲ್ಲ. ಸೊ ಹಾಗಾಗಿ ನಾನು ಏನೂ ತೊಗೊಂಡಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಸ್ವಲ್ಪ ನಾರ್ಮಲ್ಲಾಗೇ ಇದ್ದೆ, ಓಕೆನಾ. ಯಾವಾಗಾದರೂ ನನಗೆ ಆ ಥರ ತುಂಬ ಕೆಲವೊಂದು ಸಲ ಅನಿಸುತ್ತೆ, ಅಯ್ಯೋ ಮಧ್ಯಾಹ್ನ ತಿಂದಿರೋದು ಏನು ಫ್ರೂಟು ತಿಂದಿಲ್ವಲ್ಲ, ಇದರಲ್ಲಿ ಕ್ಯಾಲೋರಿ ಹೆಂಗೆ ನನಗೆ ಇರೋದಕ್ಕಿಂತ ತುಂಬ ಕ್ಯಾಲೋರಿ ಇದಾಗ್ಬಿಟ್ರೆ ಕೆಲವೊಂದು ಸಲ ತುಂಬ ಫುಡ್ಡು ಕಡಿಮೆ ತೊಗೊಂಡಾಗ ನಮಗೆ ಗ್ಯಾಸ್ಟ್ರಿಕ್ ಫಾರ್ಮ್ ಆಗ್ಬೋದು, ಇಲ್ಲ ಅಂತಂದರೆ ಏನೋ ಒಂಥರ ಬಾಡಿ ಇದಾಗ್ಬೋದು. ಸೊ ಹಾಗಾಗಿ ನಾನು ಯಾವಾಗಲೂ ಡ್ರೈ ಫ್ರೂಟ್ಸ್ ಇರುತ್ತಲ್ವ, ಒಂದೆರಡು ದ್ರಾಕ್ಷಿ ಬಾಯಿಗೆ ಹಾಕ್ಕೊಂಡಾಗಿಯೋದು, ಎರಡು ಬಾದಾಮ್ ಬಾಯಿಗೆ ಹಾಕ್ಕೊಂಡಾಗಿಯೋದು, ಇಲ್ಲ ಎರಡು ಖರ್ಜೂರ ತಿನ್ಕೊತೀನಿ. ಸೊ ಆಗ ನಮಗೆ ಈ ಕ್ಯಾಲೋರಿ ಅನ್ನೋದು ಸಿಗುತ್ತೆ, ಸ್ವಲ್ಪ ಎನರ್ಜಿ ಕೂಡ ಸಿಗುತ್ತೆ, ಓಕೆನಾ. ಇನ್ನು ನಾರ್ಮಲಾಗಿ ಚೀಟ್ ಮೀಲ್ಸ್ ಆದಮೇಲೆ ನೆಕ್ಸ್ಟ್ ಡೇ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂದರೆ, ನೀವು ನಾರ್ಮಲ್ ಡೇಯಲ್ಲಿ ಹೇಗೆ ಮಾಡ್ತೀರಾ, ನಾರ್ಮಲಾಗಿ ಎದ್ದಿದ ತಕ್ಷಣ ಈಗ ಫುಡ್ಡು ನೈಟು ನಿನ್ನೆ ನಂದು ನೋಡಿ 3:30ಗೆ ಕಂಪ್ಲೀಟ್ ಆಗಿದ್ದು. ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ 20 ಅವರ್ಸ್ ಆಗೋಯ್ತಾನೆ ನನ್ನೆ. ನಾರ್ಮಲ್ 10 ಗಂಟೆಗೆ ನಾನು ಜೀರಿಗೆ ಕಷಾಯ ತೊಗೊಂಡಿದ್ದು. ಅದಕ್ಕೆ ಮುಂಚೆ ಸ್ವಲ್ಪ ಚಿತ್ರಾನ್ನ ತಿಂದ್ಬಿಟ್ಟೆ, ಮಕ್ಕಳಿಗೆ ಪೆಪ್ಪರ್ ರೈಸ್ ಮಾಡಿದ್ನಲ್ವ, ಸೂಪರಾಗಿತ್ತು. ಸೊ ಹಾಗಾಗಿ ಸ್ವಲ್ಪ ತಿಂದಿದ್ದುಂಟು. ಆದರೂ ನಾನೇನು ಗಿಲ್ಟ್ ಫೀಲ್ ಮಾಡ್ಕೊಂಡಿಲ್ಲ, ಯಾಕಂದರೆ ನಿನ್ನೆ 3:30ಗೆ ತಿಂದಿರೋದು, ಇವತ್ತು ಬೆಳಗ್ಗೆ 10 ಗಂಟೆ ಆದರೂ ನಾನೇನೂ ತಿಂದಿಲ್ಲ ಅಂತಂದರೆ ಹಿಂಗೆ ಅಂದ್ಬಿಟ್ಟು ನಾನು ಅನ್ನ ತಿಂದಿದ್ದು ಉಂಟು ಒಂದು 5-6 ತುತ್ತು. ಅದಾದಮೇಲೆ ಜೀರಿಗೆ ಕಷಾಯ ಮಾಮೂಲಿ ಕುಡ್ದಿದ್ದು ಉಂಟು. ಇವತ್ತು ವೆಜಿಟೇಬಲ್ ಜ್ಯೂಸ್ ಕುಡ್ದಿಲ್ಲ, ಯಾಕಂತಂದರೆ ನನಗೆ ಪ್ರೋಟೀನ್ ಹೆಗ್ಗಲ್ಲಿ ಸಿಗ್ತಾಯಿದೆ. ಸೊ ಹಾಗಾಗಿ ಪ್ರೋಟೀನ್ಗೋಸ್ಕರ ನಾನು ವೆಜಿಟೇಬಲ್ ಜ್ಯೂಸ್ ತೊಗೊಂಡಿಲ್ಲ. ಸೊ ಮಾರ್ನಿಂಗ್ ನೋಡ್ತಾ ಇದ್ದೀರಲ್ವ, ಈಗಲೂ ಕೂಡ ಅಷ್ಟೇ ನೋಡಿ, 2 ಫುಲ್ ಚಪಾತಿ ತೊಗೊಂಡಿದ್ದೀನಿ, 2 ಮೊಟ್ಟೆ ಫುಲ್ ತೊಗೊಂಡಿದ್ದೀನಿ, ಕರಿ. ಓಕೆ, ಇದರಲ್ಲೇ ನಮಗೇನಿಲ್ಲ ಅಂದರೂ 2 ಮೊಟ್ಟೆಯಲ್ಲೇ ನಮಗೆ 140 to 150 calories ಸಿಕ್ಬಿಡುತ್ತೆ. ಇನ್ನು 2 ಚಪಾತಿಯಲ್ಲೇ ನಮಗೆ ಸುಮಾರು ಒಂದು 300 ಇದು ಸಿಕ್ಬಿಡುತ್ತೆ. ಅಲ್ಲೇ ನಮಗೆ 450 ಕ್ಯಾಲೋರೀಸ್ ಸಿಕ್ಬಿಡುತ್ತೆ. ಸೊ ನಿನ್ನೆ ಫುಲ್ಲಾಗಿ ತಿಂದಿದ್ದೀವಲ್ವ, ಇವತ್ತು ಲೈಟಾಗಿ ತೊಗೋಬೋದು. ಬೆಳಗ್ಗೆಯಿಂದ ನಾನು ಜೀರಿಗೆ ಕಷಾಯ ತೊಗೊಂಡಿದ್ದೀನಿ, ರೈಸ್ ಒಂದು 100 ಕ್ಯಾಲೋರೀಸ್ ಇಟ್ಕೊಳ್ಳಿ. ಸೊ ಆ ಥರ ನೀವು ಮೈಂಡಲ್ಲಿ ಇದು ಮಾಡ್ಕೊಂಡು ನೀವು ಕ್ಯಾಲೋರಿ ಪ್ರಕಾರನೇ ಹೋಗಬೇಕು ಅನ್ನೋದು ಏನಿಲ್ಲ ಸ್ನೇಹಿತರೆ. ನಾರ್ಮಲಾಗಿ ಮಾಡ್ತಾ ಹೋಗಿ. ನೀವು ಒಂದು ದಿನ ಫುಲ್ಲು ಫುಡ್ಡು ಚೆನ್ನಾಗಿ ತಿಂದಿದ್ದೀರಾ ಅಂದರೆ ಆ ನೆಕ್ಸ್ಟ್ ಡೇ ಅದನ್ನು ಕಟ್ ಮಾಡ್ಕೋಬೇಕು. ಫುಲ್ ಲೈಟ್ ಫುಡ್ಡಸ್ನ ತೊಗೊಳ್ಳಿ, ಆವಾಗ ಇರೋ ವೆಯ್ಟ್ ಅಂತೂ ಬ್ಯಾಲೆನ್ಸ್ ಆಗುತ್ತೆ, ಚೆನ್ನಾಗಿ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ಸೊ ಇದನ್ನು ಜ್ಞಾಪಕ ಇಟ್ಕೊಳ್ಳಿ. ಇನ್ನು ಗ್ರೀನ್ ಟೀ ಕುಡಿದೆ ಸ್ನೇಹಿತರೆ ಒಂದು 4:30-5 ಗಂಟೆಗೆ. ಇವತ್ತು ಫ್ರೂಟ್ಸ್ ಏನೂ ಇರಲಿಲ್ಲ, ನಾನು ಮರ್ತೋಗ್ಬಿಟ್ಟೆ ತಂದ್ಕೊಳ್ಳೋದು. ಸೊ ಹಾಗಾಗಿ ಇನ್ನು ನಾನು ಗ್ರೀನ್ ಟೀ ಮಾಡಿಕೊಂಡು ಕುಡಿದೆ. ಅದಾದಮೇಲೆ ಬೇಡ ಇವತ್ತು ರಾಗಿ ಗಂಜಿ ಮಾಡ್ಕೊಂಡು ಕುಡಿಯೋಣವಾ, ಬೇಡ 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 ಅಂದ್ಕೊತಿದ್ದೆ. ಸರಿ ಬೇಡ, ನನಗೆ ಊಟನೇ ಹೊಟ್ಟೆನೇ ಹಶ್ವಾಗ್ತಾಯಿಲ್ಲ ಇವಾಗ, ಪ್ರಾಮಿಸ್ ಹೇಳಬೇಕು ಅಂತಂದರೆ. ಅಯ್ಯೋ ಇವರು ಒನ್ ಟೈಮ್ ಊಟ ಮಾಡಿಬಿಟ್ಟು ಹೆಂಗಿರ್ತಾರೋ ಹೆಂಗಿರ್ತಾರೋ ಅಂತ ನೀವು ಅನ್ಕೋಬೋದು. ನಿಜವಾಗ್ಲೂ ನಾವು ಮೈಂಡ್ ಫುಲ್ ತಿನ್ನೋವಾಗ ನಾವು ಅದ್ರ ಕಡೆನೇ ಗಮನ ಕೊಟ್ಟು 2 ಮೊಟ್ಟೆ 2 ಚಪಾತಿ ತಿಂದಿದ್ದೀನಿ. ಸೊ ಅದು ಫುಲ್ ಆ್ಯಂಡ್ ಫುಲ್ಲು. ಅದಾದಮೇಲೆ ಒಂದು ಮೊಟ್ಟೆ ಕೂಡ ತಿಂದೆ ಸ್ನೇಹಿತರೆ, ಸಾರಿ, ತೇಜುಮ ಬಂದಾಗ ಒಂದು ಮೊಟ್ಟೆ ಕೂಡ ತಿಂದಿದ್ದುಂಟು. 3 ಎಗ್ಸ್ ತಿಂದಿದ್ದೀನಿ ಇವತ್ತು. ಸ್ನ್ಯಾಕ್ ಥರ ಒಂದು ಮೊಟ್ಟೆ ತೊಗೊಂಡೆ, ಸಾರಿ ಮರ್ತೋದೆ ನಾನು. ಇಷ್ಟು ತಿಂದು ನನಗೆ ಹೊಟ್ಟೆ ಹಶ್ವಾಗುತ್ತಾ ನೀವೇ ಹೇಳಿ. ಅದಾದಮೇಲೆ ಯಾಕೋ ಸರಿ ಇನ್ನು ಬೇಡ, ಅದು ತುಂಬ ಲೇಟ್, ಇವತ್ತು ಲೇಟಾಗಿ ತೊಗೊಂಡಿದ್ದೀನಿ, 8 ಗಂಟೆ ಮೇಲೇ ಮುದ್ದೆ ತೊಗೊಂಡಿದ್ದು. ಇಷ್ಟೇ ಇಷ್ಟಪ್ಪ, ಒಂದು ಸ್ವಲ್ಪ ಒಂದು 50 ಗ್ರಾಮ್ಸ್ ಕೂಡ ಇರಲ್ಲ, ಚಿಕ್ಕ ಮುದ್ದೆ ತೊಗೊಂಡಿದ್ದೀನಿ. ಸೊ ಇದು ಯೂಟ್ಯೂಬಲ್ಲಿ ನೋಡಿದ್ದು, ಈ ಥರ ಮಾಡಿದ್ರೆ ಮುದ್ದೆ ಈಸಿ ಆಗುತ್ತೆ, ಸ್ವಲ್ಪ ತುಪ್ಪ ಹಾಕ್ಕೊಬಿಟ್ಟು ಹೆಂಗೂ ಮಕ್ಳಿಗೆ ತುಪ್ಪನೂ ತಿಂದಂಗಿರುತ್ತೆ ಅಂತ ಅಂದ್ಬಿಟ್ಟು. ತುಂಬ ಈಸಿ ಸ್ನೇಹಿತರೆ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಒಂದು ಬೌಲು ಅಥವಾ ಈ ತಪ್ಪಲೆ ಅಂತ ಹೇಳ್ತೀವಲ್ವ, ಆ ಥರದ್ದು ಏನಾದರೂ ಇದ್ದರೆ ಅದರಲ್ಲಿ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಅದನ್ನು ಚೆನ್ನಾಗಿ ಶೇಕ್ ಮಾಡಿದ್ರೆ ಅದೇ ಮುದ್ದೆ ಆಗೋಗುತ್ತೆ. ಎಷ್ಟು ಈಸಿ ಅಲ್ವಾ? ನಾನು ಇವತ್ತು ಹಾಗೆ ಮಾಡಿದೆ, ಇನ್ಮೇಲೆ ಇದೇ ಥರ ಮಾಡ್ತೀನಿ. ಕೈಗೆ ತುಪ್ಪ ಅದೆಲ್ಲ ನಾನು ಮಾಡಲ್ಲ, ಕೈಯಲ್ಲೇ ನಮ್ಮದು ಒಂದಿರುತ್ತೆ ಅಲ್ವಾ, ಅದರಲ್ಲಿ ಇದು ಮಾಡ್ತೀನಿ. ಬಟ್ ಇವತ್ತು ತುಂಬ ಚೆನ್ನಾಗಿ ಬಂತು, ಚೆನ್ನಾಗಿದೆ ಅಲ್ವಾ? ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಮುದ್ದೆನೂ ಸಾಂಬಾರು, ಮುಲ್ಲಂಗಿ ಸಾಂಬಾರಿತ್ತು, ಸೊ ಮಾಡಿದ್ದೆ. ಸೊ ಅದನ್ನೇ ಮಾಡಿಕೊಂಡೆ ಸ್ನೇಹಿತರೆ. ಸೊ ಫಸ್ಟು ಆಲ್ರೆಡಿ ಒಂದು ಮುದ್ದೆ ಮಾಡಿದೆ, ಟ್ರಯಲ್ಗೆ ಬರುತ್ತೋ ಇಲ್ವೋ, ಆಮೇಲೆ ಸುಮ್ಮನೆ ಯಾಕೆ ಅಂತ ಚೆನ್ನಾಗೇ ಬಂತು. ಸೊ ಹೇಳಿದ್ನಲ್ವಾ, ಫಸ್ಟ್ ಡೇ ಹೇಗೆ ಚೀಟ್ ಮೀಲ್ಸ್ ಮಾಡಿರ್ತೀರೋ ಸೆಕೆಂಡ್ ಡೇ ಅದಕ್ಕೆ ತಕ್ಕನಂಗೆ ನೀವು ಫುಡ್ ಅನ್ನೋದನ್ನು ಕಡಿಮೆ ತೊಗೊತಾ ತಿನ್ನಿ. ಇಲ್ಲ ಅವತ್ತು ಸಾಯಂಕಾಲ ನಾನು ಯಾವಾಗಲೂ ಹೇಳ್ತೀನಿ, ನೀವೇನಾದರೂ ಚೀಟ್ ಮೀಲ್ಸ್ ಮಾಡಬೇಕು ಅಂದರೆ ಬೆಸ್ಟ್ ಟೈಮ್ ಯಾವಾಗ ಅಂತಂದರೆ ಮಧ್ಯಾಹ್ನದ ಹೊತ್ತು. ಸೊ ಲಂಚ್ಗೆ ನೀವು ಏನು ಚೀಟ್ ಮೀಲ್ಸ್ ಮಾಡಿದ್ರೂ ಕೂಡ ನೀವು ಮಲಗೋಷ್ಟ್ರೊಳಗೆ ಆಲ್ಮೋಸ್ಟ್ 12 ಅವರ್ಸ್ ಆಗಿಬಿಟ್ಟಿರುತ್ತೆ. ತುಂಬ ಈಸಿಯಾಗಿ ಜೀರ್ಣ ಕೂಡ ಆಗೋಗಿರುತ್ತೆ. ನಿಮ್ಗೆ ಆವಾಗ ಚೀಟ್ ಮೀಲ್ಸ್ ಮಾಡಿರೋ ಫೀಲಿಂಗು ಇರಲ್ಲ, ಕ್ಯಾಲೋರಿ ಕೂಡ ಆಲ್ಮೋಸ್ಟ್ ಬರ್ನ್ ಆಗಿರುತ್ತೆ. ತೀರಾ ನೈಟ್ ಸಾಯಂಕಾಲದ ಹೊತ್ತು ಆದಷ್ಟು ಚೀಟ್ ಮೀಲ್ಸ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಒಂದು 2:30 3 ಒಳಗಡೆ ಏನಿದ್ರೂ ನಿಮ್ಮ ಚೀಟ್ ಮೀಲ್ಸ್ ಅನ್ನೋದು ಇಟ್ಕೊಳ್ಳಿ, ಯಾವಾಗಾದರೂ ಅದೇ ಕೆಲಸವಾಗೂ ಕೂಡ ಇಟ್ಕೋಬಾರ್ದು. ಓಕೆ, ಇದು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಮುದ್ದೆ ಮಾಡಿ ಸಾಂಬಾರು ಸ್ವಲ್ಪ ತಿಂದು ನನ್ನ ಇವತ್ತಿನ ಡೇ ಅಂತೂ ಫುಲ್ ಆ್ಯಂಡ್ ಫುಲ್ ಕಂಪ್ಲೀಟ್ ಆಯಿತು. ಆ್ಯಂಡ್ ಸ್ಪೆಷಲಾಗಿ ಇವತ್ತೊಂದು ಸ್ಟಾರ್ಟಿಂಗಲ್ಲೇ ಹೇಳಬೇಕು ಅಂದ್ಕೊಂಡೆ, ಎಲ್ಲಿ ನನಗೆ ಇದೆಲ್ಲ ಮರ್ತೋಗ್ತೀನೋ ಅಂತ ಅಂದ್ಬಿಟ್ಟು ಹೀಗೆ ಹೇಳ್ತಾ ಇದ್ದೀನಿ. ಇವತ್ತಂತೂ lots of lots of messages, lots of wishes. Thank you, thank you. ನಿನ್ನೆ ಒಂದು ಅರ್ಧ ಜನ ಆದರೆ ಇವತ್ತೊಂದು ಮುಕ್ಕಾಲು ಜನ ಸೂಪರ್ ಸೂಪರ್ ವಿಶಸ್ ಕೊಟ್ಟಿದ್ರಿ. ತುಂಬ ತುಂಬ ಒಳ್ಳೊಳ್ಳೆ ಕಮೆಂಟ್ ಮಾಡಿದ್ರಿ. ನಿನ್ನೆಗೆ, ಇವತ್ತಿಗೆ, ಮೊನ್ನೆದು ಎಲ್ಲನೂ ಸೇರಿಸಿ once again thank you, thank you, thank you so much. ನೀವು ನನ್ನ ಮೇಲೆ ಇಟ್ಟಿರುವಂಥ ಪ್ರೀತಿ, ನಮ್ಮ ಫ್ಯಾಮ್ಲಿ ಮೇಲೆ ಇಟ್ಟಿರೋವಂಥ ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ನನ್ನ ಮೇಲೆ ಇರುವಂಥ ಒಂದು ರೆಸ್ಪೆಕ್ಟ್ ಆಗಿರ್ಬೋದು, ನಮ್ಮನ್ನು ಈ ಥರ ಒಂದು ಏನು ಹೇಳೋದು ಬೆಂಬಲಿಸ್ತಾ ಇರೋದಾಗಿರ್ಬೋದು, ತುಂಬ ತುಂಬ ಖುಷಿಯಾಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಷ್ಟೊಂದೆಲ್ಲ ಪ್ರೀತಿ ಸಿಗುತ್ತೆ ಅಂತ ನಾನು ನಿಜವಾಗ್ಲೂ ಅಂದ್ಕೊಂಡೇ ಇರಲಿಲ್ಲ. Once again thank you, thank you so much. ನಿಮಗೂ ಕೂಡ ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರಲಿ, ನೀವು ಕೂಡ ಚೆನ್ನಾಗಿರಬೇಕು ಅಂತಲೇ ದೇವ್ರ ಹತ್ರ ಬೇಡ್ಕೊತೀನಿ. ನನ್ನ ಸಬ್ಸ್ಕ್ರೈಬರ್ಸ್ ಎಲ್ಲ ಯಾರೆಲ್ಲ ಇದ್ದೀರೋ ಅವರೆಲ್ಲ ಆದಷ್ಟು ಬೇಗ ಸಣ್ಣ ಆಗಿಬಿಡಲಿ ಅಂತ ಬೇಡ್ಕೊತೀನಿ. Okay, thank you so much. ನಾಳಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.